ಉಳ್ಸೋಗಿದ್ಯಾ? ನಮ್ಮ ಸಂಸ್ಕೃತಿನಲ್ಲಿ ಏನಾದ್ರು ಉಳ್ಸೋಗಿದ್ಯಾ? ನಮ್ಗೆ ಇವತ್ತು ಏನಾದ್ರು ಜೀವನ ಕಟ್ಕೊಳಕ್ಕೆ ಏನಾದ್ರು ಆ, ಸಹಾಯ ಮಾಡ್ತಿದ್ಯಾ ಅಂದ್ರೆ ಖಂಡಿತವಾಗ್ಲೂ ಇವತ್ತಿಗೂ ಸಹಾಯ ಮಾಡ್ತಿದೆ. ಉದಾಹರಣೆಗೆ ನೀವು ಮಹಾರಾಷ್ಟ್ರದಲ್ಲಿ ನೋಡಿದ್ರೆ ಇವತ್ತಿಗೆ ಮಹಾರಾಷ್ಟ್ರದಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ನಾಲ್ಕು ವಿಶ್ವ ಪಾರಂಪರಿಕ ತಾಣಗಳಿದೆ. ನಾಲ್ಕು ವಿಶ್ವ ಪಾರಂಪರಿಕ ತಾಣಗಳು. ವಿಶ್ವ ಪಾರಂಪರಿಕ ತಾಣ ಅಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ, ವರ್ಲ್ಡ್ ಹೆರಿಟೇಜ್ ಸೈಟು. ಅದು ಮನುಕುಲದ ಆಸ್ತಿ, ಅದನ್ನ ಮುಂದಿನ ಪೀಳಿಗೆಗೆ ಬಿಟ್ಟೋಗ್ಬೇಕು ಅಂತ ವಿಶ್ವಸಂಸ್ಥೆಯವರು ಮಾಡಿರೋಂಥ ಒಂದು ಟರ್ಮ್ಸ್ ಅಂಡ್ ರೆಗ್ಯುಲೇಷನ್ ಪ್ರಕಾರ ತುಂಬಾ ಅಮೂಲ್ಯವಾದ ಏನು ರಚನೆಗಳು ಏನಿದೆಯೋ ಅದನ್ನ ಹಾಗೇನೆ ಉಳಿಸ್ಬೇಕು ಅಂತ. ಹಾಗೆ ನೀವು ನೋಡೋದಾದ್ರೆ ಮಹಾರಾಷ್ಟ್ರದಲ್ಲಿ ಇದ್ದಂಥ ನಾಲ್ಕು ವಿಶ್ವ ಪಾರಂಪರಿಕ ತಾಣಗಳಲ್ಲಿ ಒಂದು ಅಜಂತ, ಎರಡನೇದು ಎಲ್ಲೋರ, ಮತ್ತೊಂದು ಎಲಿಫೆಂಟ, ಆಮೇಲಿಂದ ಛತ್ರಪತಿ ಟರ್ಮಿನಲ್ ಅಂತ ಇತ್ತೀಚೆಗೆ ಒಂದಾಗಿದೆ. ಅದೆಲ್ಲ ಅಂದ್ರೆ ಸ್ಮಾರಕಗಳ ಒಂದು ವಿಭಾಗದಲ್ಲಿ ಬರುತ್ತೆ. ಈ ನಾಲ್ಕು ಇದರಲ್ಲಿ ಮೂರು ವಿಶ್ವ ಪಾರಂಪರಿಕ ತಾಣಗಳು ಇವತ್ತಿಗೆ ಮಹಾರಾಷ್ಟ್ರದಲ್ಲಿ ಏನಿದೆ ಅದು ಕಟ್ಟಿದೆಲ್ಲ ಕನ್ನಡದವರು. ಹೇಗೆ ಅಜಂತ ಬಂದು ಶಾತವಾಹನರ ಕಾಲದಲ್ಲೇನೆ ಕಟ್ಟಿದ್ರು ಅಂತಾರೆ. ಇನ್ನೂ ಸಾಕಷ್ಟು ಗೊಂದಲ ಇದೆ, ಆ, ಶಾತವಾಹನರು ಕನ್ನಡದವರು, ತೆಲುಗುವರು, ಮರಾಠಿಗಳು ಅಂತ. ಬಟ್ ಅವರ ಹೆಚ್ಚಿನ ಶಾಸನಗಳು ಕರ್ನಾಟಕದಲ್ಲಿ ಸಿಕ್ಕಿರೋ ಕಾರಣ ನಾವು ಕನ್ನಡದವರು ಅಂತ ನಾವು ಕ್ಲೇಮ್ ಮಾಡ್ಬೋದು. ಇದಲ್ಲದೆ ಅಜಂತದ ಕೊನೆ ಕೊನೆ ಗುಹಾಲಯಗಳು ಅಂತ ನಾವೇನ್ ಹೇಳ್ತೀವೋ ಅದ ಅದೆಲ್ಲ ಚಾಲುಕ್ಯರ ಕಾಲದಲ್ಲಿ ಕಟ್ಟಿರುವಂಥದ್ದು. ಇದ್ರ ನಂತರ ನೀವು ಇದು ಅಜಂತದ ಗುಹೆಗಳು, ಇದ್ರ ನಂತರ ಸರಿ. ಸೊ ಇದು ನೀವು ನೋಡಿದ್ರೆ ಇದು ಕೊಲ್ಲಾಪುರನಲ್ಲಿ ಇರುವಂತಹ ಮಹಾಲಕ್ಷ್ಮಿ ದೇವಸ್ಥಾನ. ಇದು ನಮ್ಮದೇ ಚಾಲುಕ್ಯರು ಕಟ್ಟಿರುವಂಥದ್ದು. ಮಹಾರಾಷ್ಟ್ರದ ಮುಖ, ಅವರೊಂದು ಐಡೆಂಟಿಟಿ ಯಾರು ಅಂದ್ರೆ ಅದು ಕನ್ನಡದವರು, ಬೇರೆ ಇನ್ಯಾರು ಅಲ್ಲ. ಸರ್ ಮುಂದಿನ ಸ್ಲೈಡ್ ಹೋಗಿ. ಇದು ಎಲಿಫೆಂಟಾ ಕೇವ್ ಅಂತ ಕರೀತಾರೆ. ಈ ಎಲಿಫೆಂಟಾ ಕೇವ್ ಇರೋದು ಕೂಡ ಇವಕ್ಕೆ ರಾಯಗಢ ಅಂತ ಒಂದು ಜಿಲ್ಲೆ ಬರುತ್ತೆ. ಮುಂಬೈನಲ್ಲಿ ನೀವು ಬೋಟ್ ತಗೊಂಡು ಕೂಡ ಹೋಗ್ಬೋದು, ಒಂದು ಹನ್ನೊಂದು ಹನ್ನೆರಡು ಕಿಲೋಮೀಟರ್ ಆಗುತ್ತೆ. ಇದನ್ನ ಕಟ್ಟಿದ್ದು ರಾಷ್ಟ್ರಕೂಟರು. ಇದು ಕೂಡ ಇವತ್ತಿಗೆ ವಿಶ್ವ ಪಾರಂಪರಿಕ ತಾಣ. ಈ- ಇನ್ನು ಈ ಒಂದು ಶಿಲ್ಪ ನಾನು ಏನಕ್ಕೆ ಹಾಕ್ತೀನಿ ಅಂದ್ರೆ, ಮಹಾರಾಷ್ಟ್ರದ ಟೂರಿಸಮ್ದು ಮುಖ ಯಾರು ಅಂದ್ರೆ ಕನ್ನಡದವ್ರು. ಒಂದ್ಸಗೆ ಮಹಾರಾಷ್ಟ್ರದ ಟೂರಿಸಮ್ದು ಸಿಂಬಲ್ನಲ್ಲಿ ಈ ತ್ರಿಮೂರ್ತಿ ಇದೆ, ಅದನ್ನ ಕಟ್ಟಿದ್ದು ನಮ್ಮ ರಾಷ್ಟ್ರಕೂಟರೇ. ಇನ್ನು ಇದ್ರ ಬಗ್ಗೆ ಸಾಕಷ್ಟು ಜನ ಗೊತ್ತಿರತ್ತೆ ಅನ್ಕೋತೀನಿ. ಎಲ್ಲೋರಾದ ಕೈಲಾಸ ಮಂದಿರ, ಇದು ಇಡೀ ವಿಶ್ವದಲ್ಲಿ ಒಂದೇ ಬಂಡೆಗಲ್ಲಿನಲ್ಲಿ ನಿರ್ಮಾಣಗೊಂಡಿರುವ ಅತಿ ದೊಡ್ಡ ಏಕಶಿಲಾ ಮಂದಿರ. ಇದನ್ನ ಕಟ್ಟಿದ್ದು ಕೂಡ ರಾಷ್ಟ್ರಕೂಟರು. ಅಷ್ಟೇ ಅಲ್ಲದೆ ಎಷ್ಟೋ ಜನರು ಇದನ್ನ ಏಲಿಯನ್ಸ್ ಕಟ್ಟಿದ್ರು ಅಂತಿದ್ದಾರೆ. ಆ ಏಲಿಯನ್ಸ್ ಕೂಡ ನಾವೇ ಕನ್ನಡದವ್ರು ಆಕ್ಚುಲಿ. ಸೊ ಒಂದಷ್ಟು ಚಿತ್ರಗಳು ಇಲ್ಲಿ ನೋಡಿ. ಇಲ್ಲಿ ನನ್ನ ಅಬ್ಸರ್ವೇಷನ್ ಪ್ರಕಾರ ಇಲ್ಲಿ ಆನೆಗಳದ್ದೊಂದು ಸಾಲು ಸಿಗ ಸಿಗುತ್ತಲ್ಲ, ಸುಮಾರು ಐವತ್ತೆಂಟು ಆನೆಗಳು. ಇವತ್ತಿಗೆ ನಿಜವಾದ ಒಂದು ಆನೆ ಏನು ಸೈಜ್ ಇರುತ್ತೋ ಅಷ್ಟೇ ಆ- ಆ- ಆಕಾರದಲ್ಲಿರುವಂಥ ಆನೆಗಳವೆಲ್ಲ. ಅಷ್ಟು ದೊಡ್ಡ ಮಟ್ಟದಲ್ಲಿ ಆನೆಗಳ ಸಾಲು, ಅಷ್ಟು ದೊಡ್ಡ ಸಾಲು ಇಡೀ ಪ್ರಪಂಚದ ಯಾವ ದೇವಸ್ಥಾನದಲ್ಲೂ ಕಟ್ಟಿದ್ರೆ ಅದು ಕೂಡ ನಮ್ಮವರೇ ಕಟ್ಟಿರೋದು, ಕನ್ನಡದವರು. ಇನ್ನಷ್ಟು ಒಂದಷ್ಟು ಚಿತ್ರಗಳು ಹಂಗೆ ಮುಂದಕ್ಕೆ ಹೋಗಿ ಸರ್. ಇದು ಎಲ್ಲೋರದಲ್ಲಿರೋ ಜೈನ ಮಂದಿರಗಳು, ಇದು ಕೂಡ ಕನ್ನಡದವರೇ ಕಟ್ಟಿರುವಂಥದ್ದು. ಇದು ಎಲ್ಲೋರದಲ್ಲಿರೋ ಬೌದ್ಧ ಮಂದಿರಗಳು, ಇದು ಕೂಡ ಕನ್ನಡಿಗರ ಕಾಲದಲ್ಲೇ ಕಟ್ಟಿರುವಂಥದ್ದು. ಈಗ ಹೇಳಿ, ನಾಲ್ಕು ನಾಲ್ಕರಲ್ಲಿ ಮೂರು ಮಹಾರಾಷ್ಟ್ರದಲ್ಲಿ ವಿಶ್ವ ಪಾರಂಪರಿಕ ತಾಣಗಳನ್ನ ಕಟ್ಟಿದ್ಯಾರು? ನಾವು. ನಮ್ದು ಆ ಗ್ರೇಟ್ನೆಸ್ಸು.
ಸರ್ ಮುಂದಕ್ಕೆ ಹೋಗಿ. ಇದು ಪುಣೆನಲ್ಲಿರೋದು. ಇದನ್ನ ಪಾತಾಳೇಶ್ವರ ಗುಡಿ ಅಂತ ಕರೀತಾರೆ. ಇದನ್ನು ಕೂಡ ರಾಷ್ಟ್ರಕೂಟರೇ ಕಟ್ಟಿರುವಂಥದ್ದು. ಇದು ಕೂಡ ಒಂದು ಗುಹಾಲಯ. ಇದು ಕೂಡ ಕನ್ನಡಿಗರು ಕಾಣಿಕೆ ನಮ್ಮ ಏನು ಮಹಾರಾಷ್ಟ್ರದ ಜನರಿಗೆ. ಆ, ಹಂಗೆ ಮುಂದೆ ಹೋಗಿ. ಇದು ಅಂಬರೇಶ್ವರ ಟೆಂಪಲ್ ಅಂತ. ಇದಿರೋದು ಇವತ್ತಿಗೆ ಮುಂಬೈಯಿಂದ ಮೇಲ್ಗಡೆ ಥಾಣೆ ಅಂತ ಒಂದು ಜಾಗ ಇದೆ. ಈ ಥಾಣೆಯ ಒಂದು ಐತಿಹಾಸಿಕ ಐತಿಹಾಸಿಕವಾಗಿ ಮಹತ್ವವೇನೆಂದ್ರೆ, ಇವತ್ತಿಗೆ ಆ, ಒಂದು ಧರ್ಮದ ಒಂದು ರಾಜಕಾರಣ ನಡೀತಿದೆಯಲ್ಲ, ಆ ಧರ್ಮದ ರಾಜಕಾರಣದಲ್ಲಿ ಒಬ್ರನ್ನ ಐಕಾನ್ ಮಾಡ್ಬಿಟ್ಟು ನೀವೇ ಹಿಂದೂ ಧರ್ಮ ಉಳಿಸಿದ್ರಿ, ನೀವೇ ಹಿಂದೂ ಧರ್ಮ ಅಂತ ಉಳಿಸ್ತಾರೆ ಅಂತಾರಲ್ಲ, ಭಾರತದ ಮೇಲೆ ಆದ ಮೊದಲ ಅರಬ್ ಅತಿಕ್ರಮಣ ಆಗಿದ್ದು ಇದೇ ಜಾಗದಲ್ಲೇ ಥಾಣೆ. ಆ ಥಾಣೆ ಬಂದರಿನ ಮೇಲೆ ಏನು ಅರಬರು ಯುದ್ಧ ಮಾಡಿದಾಗ ಅದನ್ನು ಹಿಮ್ಮೆಟ್ಟಿಸಿದ್ದು ನಮ್ಮ ಇಮ್ಮಡಿ ಪುಲಕೇಶಿ. ಅವತ್ತಿಗೆ ಸಾವಿರ ಸಾವಿರದ ನಾನ್ನೂರು ವರ್ಷಗಳ ಹಿಂದೆ ಏನಾದರೂ ಇಮ್ಮಡಿ ಪುಲಕೇಶಿ ಅರಬರಿಗೆ ಸೋತಿದ್ರೆ ನಾವ್ಯಾರು ನಮ್ಮ ಭಾಷೆ ಈ ಭಾಷೆನೂ ಮಾತಾಡ್ತಿರ್ಲಿಲ್ಲ. ನಮ್ಮ ಧರ್ಮಗಳೆಲ್ಲ ಬದಲಾವಣೆಗಳು ಆಗಿರೋದು, ನಮ್ಮ ಸಂಸ್ಕೃತಿಗಳನ್ನು ಬದಲಾವಣೆ ಆಗಿರೋದು. ಇಡೀ ಭಾರತದ ಪ್ರತಿಯೊಬ್ಬರು ಜನರು ಇವತ್ತು ನೆನ್ಪಿಟ್ಕೋಬೇಕಾಯ್ತು ಇಮ್ಮಡಿ ಪುಲಕೇಶಿನ. ಆದ್ರೆ ಇಮ್ಮಡಿ ಪುಲಕೇಶಿನ ಬೇರೆ ರಾಜ್ಯದವ್ರು ಯಾರಾದ್ರೂ ಮೆರೆಸಿರೋದು ನೋಡಿದ್ದೀರಾ? ಮುಂದೆ ಹೋಗಿ. ನೆಕ್ಸ್ಟ್. ಸೊ ಇದು ಬಂದು ಅಮೃತ.